ರಚಿತಾ ರಾಮ್ ಮತ್ತು ರವಿಚಂದ್ರನ್ ಸರ್ ಅವರ ನಡುವೆ ಇರುವಂಥ ತುಂಟಾಟಗಳನ್ನ ನೀವು ನೋಡಿದ್ರೆ ಹೌದು, ಯಾವುದೇ ಒಂದು ಶೋ ಅಥವಾ ಯಾವುದೇ ಒಂದು ಇಂಟರ್ವ್ಯೂ ಅಥವಾ ಯಾವುದೇ ಒಂದು ಈವೆಂಟ್ಗೆ ಹೋಗ್ಲಿ, ರಚಿತಾ ರಾಮ್ ಮತ್ತೆ ರವಿಚಂದ್ರನ್ ಸರ್ ಆಗಿರ್ಬೋದು, ಇಬ್ರು ಕೂಡ ತುಂಬಾನೇ ತುಂಟಾಟ ಆಡ್ತಾರೆ ಅಂತ ಹೇಳ್ಬೋದು. ತುಂಟಾಟ ಅಂತಾರೆ ಏನಪ್ಪಾ ಅಂದ್ರೆ ರಚಿತಾ ರಾಮ್ ಅವ್ರನ್ನ ಮೈಗೆ ಮೈ ಮುಟ್ಟಿ ರವಿಚಂದ್ರನ್ ಸರ್ ಅವರು ತುಂಬಾ ಹತ್ರದಿಂದ ಅವರ ಬ್ಯೂಟಿನ ಸೆಳ್ಕೊಂತ ಅವ್ರ ಮೈ ಮುಟ್ಕೊಂತ ಡ್ಯಾನ್ಸ್ನ ಮಾಡ್ತಾರೆ ಅಂತ ಹೇಳ್ಬೋದು. ಇದನ್ನು ಕೂಡ ರಚಿತಾ ರಾಮ್ ಅವರಿಗೆ ಕಾಮನ್ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ಅವರು ಯಾವಾಗಲೂ ರವಿಚಂದ್ರನ್ ಸರ್ ಕೂಡ ಅವರ ಮೈಗೆ ಮೈ ಮುಟ್ಕೊಂತ ಅವ್ರು ಕೂಡ ತಪ್ಕೊಂತ ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಮೇನ್ ಏನಪ್ಪಾ ಅಂದ್ರೆ ರವಿಚಂದ್ರನ್ ಸರ್ ಅವರಿಗೆ ತುಂಬಾ ಅಂದ್ರೆ ತುಂಬಾ ರಚಿತಾ ರಾಮ್ ಮೇಲೆ ಇಷ್ಟ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಅವರ ಮೈಗೆ ಮೈ ಮುಟ್ಕೊಂತ ಅವ್ರನ್ನ ಅಪ್ಕೊಂತ ಅವರ ಬ್ಯೂಟಿನ ಸೆಳ್ಕೊಂತ ರವಿಚಂದ್ರನ್ ಸರ್ ಅವರು ಸಖತ್ ಖುಷಿನ ಅನುಭವಿಸ್ತಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ನೋಡೋ ಜನರಿಗೆ ಇದು ಇಷ್ಟ ಆಗದೆ ಇರ್ಬೋದು, ಅವರಿಬ್ಬರಿಗೆ ಇಷ್ಟ ಆಗ್ತದೆ ಅಂತ ಹೇಳ್ಬೋದು. ಇವರು ಟಿ ಆರ್ ಪಿಗೋಸ್ಕರ ರವಿಚಂದ್ರನ್ ಸರ್ ಮತ್ತು ರಚಿತಾ ರಾಮ್ ಅವರು ಮೈಗೆ ಮೈ ಮುಟ್ಟಿ ಅವರ ಬ್ಯೂಟಿನ ಸೆಳ್ಕೊಂತ ಮಾಡ್ತಿದ್ರೆ ನೋಡೋ ಫ್ಯಾನ್ಸ್ಗಳಿಗೆ ಮಾತ್ರ ತುಂಬಾ ಇರಿಟೇಷನ್ ಆಗುತ್ತೆ ಅಂತ ಹೇಳ್ತೀನಿ. ಅಲ್ಲ ಗುರು, ಇವಾಗ ಎಕ್ಸಾಂಪಲ್ ಆಗಿ ಮೊನ್ನೆ ನಡೆದ ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ಬ್ಯಾಚುಲರ್ಸ್ ಮತ್ತೆ ಗರ್ಲ್ಸ್ ಮತ್ತೆ ಬಾಯ್ಸ್ ಕೂಡ ಅವರವರ ಭಿನ್ನಾಭಿಪ್ರಾಯಗಳನ್ನು ಅವರು ಶೇರ್ ಮಾಡಬೇಕು. ಆ ಬಂದಿರೋ ಕಂಟೆಸ್ಟೆಂಟ್ಸ್ಗಳನ್ನ ಬಿಟ್ಟು ಶೋನವರು ರಚಿತಾ ರಾಮ್ ಮತ್ತೆ ರವಿಚಂದ್ರನ್ ಸರ್ ಅವರಿಗೆ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾವುದೇ ಒಂದು ಸಾಂಗ್ ಬಿದ್ದರೂ ಕೂಡ ರವಿಚಂದ್ರನ್ ಸರ್ ಮತ್ತೆ ರಚಿತಾ ರಾಮ್ ಅವರು ಸ್ಟೇಜ್ ಮೇಲೆ ಬರ್ತಾರೆ, ಒಬ್ರಿಗೊಬ್ರು ಮೈ ಮುಟ್ಕೊಂತ ಕಿಸ್ ಕೊಟ್ಕೊಂತ ಡ್ಯಾನ್ಸ್ ಮಾಡ್ತಾರೆ. ಇವರಿಬ್ಬರನ್ನ ನೋಡೋ ಆಡಿಯನ್ಸ್ಗೆ ಅನ್ಸುತ್ತಪ್ಪ ಅಂದ್ರೆ ತೋ ನಿಮ್ಮ ಅಂತ ಅನ್ಸ್ಬಿಡುತ್ತೆ, ಅಷ್ಟೊಂದು ಕೀಳಾಗಿ ಅವ್ರು ನಡ್ಕೋತಿದ್ದಾರೆ ಅಂತ ಹೇಳ್ತೀನಿ. ಬಟ್ ಇನ್ನೊಂದೇನಪ್ಪ ಅಂದ್ರೆ ರವಿಚಂದ್ರನ್ ಸರ್ ಮಾತ್ರ ರಚಿತಾ ರಾಮ್ ಅವರ ಬ್ಯೂಟಿಯನ್ನು ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳ್ತೀನಿ. ಇನ್ನೊಂದೇನಪ್ಪ ಅಂದ್ರೆ ಇವರು ಶೋಗೆ ಬಂದಿರ್ತಾರ, ಶೋ ಮುಗಿಸ್ಬೇಕು, ಅಥವಾ ಈವೆಂಟ್ಗೆ ಬಂದಿರ್ತಾರ, ಈವೆಂಟ್ ಮುಗಿಸ್ಬೇಕು. ಅದನ್ನೆಲ್ಲ ಬಿಟ್ಟು ಇವರಿಬ್ಬರೇ ನಡುವೆ ನಡುವೆ ಡ್ಯಾನ್ಸ್ ಮಾಡ್ಲಿಕ್ಕೆ ನಿಂತ್ಕೊಂತಾರೆ. ಅದನ್ನು ಡ್ಯಾನ್ಸ್ ಮಾಡೋ ರೀತಿ ಮಾಡ್ಬೇಕು. ಇಬ್ರು ಕೂಡ ಒಬ್ರನ್ನೊಬ್ರು ಹಪ್ಕೊಂಡು ಒಬ್ರಿಗೊಬ್ರು ಕಿಸ್ ಕೊಟ್ಟು ನೋಡೋ ಆಡಿಯನ್ಸ್ ಮಾತ್ರ ತುಂಬಾ ಮನ್ಸು ಬೇಜಾರು ಮಾಡ್ತಾರೆ ಅಂತ ಹೇಳ್ಬೋದು. ಅದರಲ್ಲಿ ರಚಿತಾ ರಾಮ್ ಫ್ಯಾನ್ಸ್ಗಳಿಗಂತೂ ಇದು ಪರ್ಸನಲ್ ಆಗಿ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ರಚಿತಾ ರಾಮ್ ಒಬ್ಬರು ಒಬ್ಬ ಮೇನ್ ಹೀರೋಯಿನ್ ಕ್ಯಾರೆಕ್ಟರ್ ಆಗಿ ಅವ್ರಿಗಿಂತ ವಯಸ್ಸಿನಲ್ಲಿ ದೊಡ್ಡ ಇರೋಂಥ ವ್ಯಕ್ತಿ ಕೂಡ ಈ ರೀತಿ ನಡ್ಕೊಂಡ್ರೆ ತುಂಬಾ ಅಂದ್ರೆ ತುಂಬಾ ತಪ್ಪಾಗುತ್ತೆ ಅಂತ ಹೇಳ್ತೀನಿ. ಜಸ್ಟ್ ನೀವು ಟಿ ಆರ್ ಪಿ ಮಾಡಿದ್ರೆ ನಿಮ್ಮ ಫ್ಯಾನ್ಸ್ಗಳಿಗೆ ಇದು ತುಂಬಾ ಒರಟಾಗಿ ಕಾಣುತ್ತೆ ಅಂತ ಹೇಳ್ತೀನಿ. ನಿಮ್ಮ ಬ್ಯೂಟಿನ ನಿಮ್ಮ ಹತ್ರ ಇಟ್ಕೊಳ್ಳಿ, ಒಬ್ಬರ ಹತ್ರ ಹಪ್ಕೊಂಡು ಅವ್ರ ಹತ್ರ ಕಿಸ್ ತಗೊಂಡು ನಿಮಗೆ ಏನ್ ಮಾಡ್ಬೇಕಾಗಿದೆ. ಇದೆಲ್ಲಕ್ಕೂ ಮಿಗಿಲಾಗಿ ನಿಮ್ಮ ಪರ್ಸನಲ್ ಇನ್ನೇನಾದ್ರು ಇತ್ತಪ್ಪ ಅಂದ್ರೆ ನೀವು ಕ್ಯಾಮ್ರಾ ಹಿಂದ್ಗಡೆ ಹೋಗಿ ಆ ರೀತಿ ನಡ್ಕೊಳ್ಳಿ, ಕ್ಯಾಮ್ರಾ ಮುಂದ್ಗಡೆ ಅಲ್ಲ. ನೀವು ಈ ರೀತಿ ನಡ್ಕೊಂಡ್ರೆ ಏನಾಗುತ್ತಪ್ಪ ಅಂದ್ರೆ ನೋಡಿ ಆಡಿಯನ್ಸ್ ಮಾತ್ರ ಸಖತ್ ಇರಿಟೇಷನ್ ಆಗುತ್ತೆ ಅಂತ ಹೇಳ್ತೀನಿ. ನಿಮ್ಮ ಪರ್ಸನಲ್ ಏನಿದೆಯೋ ಅದು ಪರ್ಸನಲ್ ಆಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಿ, ಅದನ್ನ ಕ್ಯಾಮ್ರಾ ಮುಂದ್ಗಡೆ ಅಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈ ವಿಡಿಯೋ ಯಾರಿಗಾದ್ರೂ ತಪ್ಪಾಗಿ ಅರ್ಥ ಆದರೆ ಅವ್ರನ್ನ ನಾನೇನು ಮಾಡೋಕ್ಕಾಗಲ್ಲ. ಯಾಕಪ್ಪ ಅಂದರೆ ಈ ವಿಡಿಯೋ ನಾನು ಜಸ್ಟ್ ನಿಮ್ಗೆ ರಚಿತಾ ರಾಮ್ ಮತ್ತು ರವಿಚಂದ್ರನ್ ಸರ್ ಅವರ ನಡುವೆ ನಡೆದಿರುವಂಥ ತುಂಟಾಟಗಳನ್ನ ನಾನು ರಿವೀಲ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಯಾರು ವಿಡಿಯೋನ ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಿಮ್ಗೆ ಏನಾದರೂ ಒಂದು ವೇಳೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಇದೇ ರೀತಿ ಕಂಟೆಂಟ್ಗೋಸ್ಕರ ನನ್ನ ಚಾನಲ್ ಒಂದ್ಸಲ ಚೆಕ್ ಮಾಡಿ. ಇದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ನನ್ನ ಚಾನಲಲ್ಲಿ ತುಂಬಿದೆ ಅಂತ ಹೇಳ್ತೀನಿ.
ಮತ್ತೆಲ್ಲರಿಗೂ ಕೊನೆಯದಾಗಿ ಏನಪ್ಪ ಅಂದರೆ ರಚಿತಾ ರಾಮ್ ಮತ್ತು ರವಿಚಂದ್ರನ್ ಸರ್ ಅವರ ನಡುವಿರುವಂಥ ತುಂಟಾಟಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.